ಭೂಮಿ ತಾಯಿ ಆಯಿತು ಅಂತ ಹೇಳಿ ಸ್ವೀಕಾರ ಮಾಡ್ತಾಳೆ. ಶಿವನ ವೀರ್ಯ ತಾನೆ, ಭೂ ಭೂಮಿ ಸುಟ್ಟು ಹೋಗ್ತಾಳೆ. ಆ ಭೂಮಿನೇ ಅಗ್ನಿದೇವನಿಗೆ ಹೇಳಿದಾಗ ಅಗ್ನಿದೇವ ಒಂದು ಕಂಡೀಷನ್ ಆಗ್ತಾನೆ. ಏನು ಅಂತಂದ್ರೆ, ತಗೊಂಡಂತ ಗಂಗೆ ಕೈಯಲ್ಲಿ ಅದನ್ನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಬೆಳೆದಂತ ಪಾರ್ವತಿ ಅಂಶ ಅಲ್ಲಿರೋದ್ರಿಂದ ಅವಳಿಗೆ ಸರವಣ ಭವ ಅಂತ ಹೇಳಿ ಹೆಸರು ಬರುತ್ತೆ. ಮೊದಲಿಂದಾನು ಅದಕ್ಕೆ ಅಲ್ಲಿ ಆ ಪರಮಾತ್ಮ ಆವಿರ್ಭಾವವಾಗಿದ್ದರಿಂದ ನಿಮಗೆ ನಿಮ್ಮ ಇನ್ನು ಮುಂದೆ ನಿಮಗೆ ದೇವತೆಗಳಿಗೆ ಯಾರಿಗೂ ಸಂತಾನವಿಲ್ಲದೆ ಹೋಗಲಿ, ಅವನಿಗೆ ಸ್ಕಂದ ಅನ್ನತಕ್ಕಂಥ ಒಂದು ಹೆಸರು ಬರುತ್ತೆ.
ಅದರಿಂದ ಹೆಸರು ಸರವಣ ನಿರ್ವೀರ್
ಸ್ಕಂದ ಅನ್ನತಂತಂದ್ರೆ ಭೂದೇವಿ ಶಿವನ ವೀರ್ಯವನ್ನು ಭೂಮಿಯ ಮೇಲೆ ಬಿಡು ಅಂತ ಹೇಳಿ ಬ್ರಹ್ಮದೇವರು ಆಜ್ಞೆಯನ್ನು ಮಾಡ್ತಾರೆ. ಭೂಮಿ ತಾಯಿ ಆಯಿತು ಅಂತ ಹೇಳಿ ಸ್ವೀಕಾರ ಮಾಡ್ತಾಳೆ. ಶಿವನ ವೀರ್ಯ ತಾನೆ, ಶಿವನ ಅಂಶದ ನನ್ನ ಭೂಮಿ ಮೇಲೆ ಬೀಳುತ್ತೆ ಅಂತಂದರೆ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ ನನಗೆ, ಆಗಲಿ ಅಂತೇಳಿ ಭೂಮಿ ತಾಯಿನೂ ಒಪ್ಕೊಳ್ತಾಳೆ. ಆ ವೀರ್ಯವನ್ನು ಭೂಮಿ ಭೂದೇವಿ ಸ್ವೀಕಾರ ಮಾಡ್ತಾಳೆ. ಸ್ವೀಕಾರ ಮಾಡಿದ್ರೆ ಆ ಭೂತಾಯಿ ಕೈಯಲ್ಲಿ ಆ ಶಿವನ ವೀರ್ಯ ತೇಜಸ್ಸಿರುತ್ತಲ್ಲ, ಆ ಅಗ್ನಿ ಅದನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಭೂ ಭೂಮಿ ಸುಟ್ಟು ಹೋಗ್ತಾಳೆ. ಆ ಭೂಮಿನೇ ಸರ್ವನಾಶವಾಗ್ತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತು ಬಿಡುತ್ತೆ. ಆ ಸಂದರ್ಭದಲ್ಲಿ ಅವನ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಪೂರ್ತಿ ಭೂಮಿನೇ ಸುಡೋದಕ್ಕೆ ಶುರುವಾಗ್ಬಿಡುತ್ತೆ. ಆ ಶಾಖವನ್ನು, ಆ ಬಿಸಿಯನ್ನು ತಳಿ ತಡೀಲಿಕ್ಕಾಗದೆ ಭೂದೇವಿ ಓಡೋಗಿ ಬ್ರಹ್ಮದೇವನಲ್ಲಿ ಕೇಳ್ಕೊಳ್ತಾಳೆ, ಬ್ರಹ್ಮದೇವ, ಈ ನನ್ನ ತಾಪನ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಈ ಶಿವನ ವೀರ್ಯ ತಾಪವನ್ನು ದಯವಿಟ್ಟು ಇದನ್ನು ಎಲ್ಲಿ ಬಿಡಬೇಕು ಹೇಳು, ನನ್ನಿಂದ ಇದನ್ನು ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕೇಳಿದಾಗ, ಆಗ ಅಲ್ಲಿ ಅಗ್ನಿದೇವ ಇರ್ತಾನೆ. ಆ ಅಗ್ನಿದೇವನನ್ನು ಬ್ರಹ್ಮದೇವ ಹೇಳ್ತಾನೆ, ಏ ಅಗ್ನಿದೇವ, ನೀನು ಹೆಂಗಿದ್ರು ಅಗ್ನಿದೇವನೇ ಆಗ ಅಗ್ನಿನೇ ಆಗಿರೋದ್ರಿಂದ, ನೀನು ಶಿವನ ತೇಜಸ್ಸಿನಿಂದಲೇ ನೀನು ಹುಟ್ಟಿರೋದ್ರಿಂದ ನೀನು ಈ ವೀರ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳಿ ಅಗ್ನಿದೇವನಿಗೆ ಹೇಳಿದಾಗ ಅಗ್ನಿದೇವ ಒಂದು ಕಂಡೀಷನ್ ಆಗ್ತಾನೆ. ಏನು ಅಂತಂದರೆ, ನೀನು ಈ ಶಿವನ ವೀರ್ಯವನ್ನೇನೋ ನಾನು ಸ್ವೀಕಾರ ಮಾಡ್ತೇನೆ, ನನಗೇನು ಉಪಯೋಗ ಅದರಿಂದ? ನನಗೆ ಆ ಮಗುವಿನ ಜನನದಲ್ಲಿ ನನಗೊಂದು ಭಾಗ ಕೊಡಬೇಕು, ಅಂದರೆ ನಾನು ಅಗ್ನಿಗರ್ಭನಾಗಿ ಅವನು ಹುಟ್ಟಿದ್ದಾನೆ ಅನ್ನತಕ್ಕಂಥ ಹೆಸರು ನನಗೆ ಬರಬೇಕು, ಹಾಗಿದ್ದರೆ ಮಾತ್ರ ನಾನು ಅದನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಹೇಳಿದಾಗ ಆಯಿತು ತಗೋ ಅಂತ ಹೇಳಿ ಬ್ರಹ್ಮದೇವರು ಅದಕ್ಕೆ ಅಪ್ಪಣೆಯನ್ನು ಕೊಡ್ತಾರೆ. ಅವನು ಅಗ್ನಿನು ಆ ವೀರ್ಯವನ್ನು, ತೇಜಸ್ಸನ್ನು ತನ್ನ ದೇ ತನ್ನ ಕೈಯಲ್ಲಿ ತಗೊಳ್ತಾನೆ. ಆ ತಗೊಂಡಾಗ ಆ ಭೂಮಿ ಸದ್ಯ ಸದ್ಯ ನಾನು ಬದುಕನೆ ದೇವ ಅಂತ ಹೇಳಿ ಭೂದೇವಿ ಹೊರಟೋಗ್ತಾಳೆ. ಅಗ್ನಿ ತಗೊಳ್ತಾನೆ, ಬಹಳ ಗರ್ವದಿಂದ ಇದೇನು ಸಿ ವೀರ್ಯ ತಾನೆ ಅಂತ ಹೇಳಿ ಕೈಗೆ ತಗೊಳ್ತಾನೆ. ಆದರೆ ಅವನಿಂದ ಅಗ್ನಿ ಬೆಂಕಿಯಿಂದಾನೇ ಆ ಬೆಂಕಿಯನ್ನು ತಡೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಅವನಿಗೆ ಬಹಳ ಕಷ್ಟ ಆಗೋಗುತ್ತೆ. ಅವನೇ ಸುಟ್ಟು ಭಸ್ಮ ಆಗುವಂಥ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಆ ವೀರ್ಯದ ಶಾಖವನ್ನು, ಆ ತೇಜಸ್ಸನ್ನು, ಆ ಶಿವನ ವೀರ್ಯ ತೇಜಸ್ಸನ್ನು ಅವನು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವನು ಮತ್ತೆ ಬ್ರಹ್ಮದೇವನ ಹತ್ರಕ್ಕೆ ಹೋಗ್ತಾನೆ. ಬ್ರಹ್ಮದೇವನನ್ನು ಕುರಿತು ಕೇಳ್ತಾನೆ, ಪರಮಾತ್ಮ, ನನಗೆ ಈ ವಿ ತೇಜಸ್ಸನ್ನು, ನನ್ನ ನನ್ನ ಅಹಂಕಾರವನ್ನು ಮನ್ನಿಸಬೇಕು. ನಾನು ಬಹಳ ದುರಹಂಕಾರದಿಂದ ಬರೀ ತೇಜಸ್ಸೇ ಅಲ್ವಾ ನಾನು ಇಟ್ಕೊಂಡ್ಬಿಡ್ತೇನೆ ಅಂತ ಹೇಳಿ ಕೇಳಿಕೊಂಡೆ. ಆದರೆ ಇದು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ, ಇದು ನನ್ನ ಕೈಲಿ ಆಗಲ್ಲ. ಈ ಬೆಂಕಿನ ಇದೇ ನನ್ನನ್ನು ಸುಡ್ತಾ ಇದೆ, ನಾನೇ ಬೆಂಕಿ, ಆದರೆ ಈ ಬೆಂಕಿನ ನನ್ನನ್ನೇ ಸುಡ್ತಾ ಇದೆ ಅಂತ ಹೇಳಿ ಕೇಳಿದಾಗ, ಇದನ್ನು ನನ್ನಿಂದ ಇಟ್ಕೊಳ್ಳೋಕ್ಕಾಗಲ್ಲ, ನಾನು ಎಲ್ಲಾದರೂ ಬಿಟ್ಬಿಡಬೇಕು ಇದನ್ನು ವೀರ್ಯವನ್ನು, ನೀನು ದಯವಿಟ್ಟು ಇದಕ್ಕೆ ಒಂದು ಸ್ಥಳವನ್ನು ಸೂಚನೆ ಕೊಡು ಅಂತ ಹೇಳಿ ಕೇಳಿದಾಗ ಮತ್ತೆ ಬ್ರಹ್ಮದೇವ ಹೇಳ್ತಾನೆ, ಆಯಿತು, ನಿನ್ನಿಂದ ಆಗಲಿಲ್ಲ ಅಂತಂದರೆ ಇದನ್ನು ಬೆಂಕಿಯಾಗಿರೋದ್ರಿಂದ ತಗೊಂಡೋಗಿ ಗಂಗೆನಲ್ಲಿ ಬಿಟ್ಬಿಡು ಅಂತ ಹೇಳಿ ಹೇಳ್ತಾನೆ. ಆಗ ಗಂಗಾದೇವಿ ಹೇಳ್ತಾಳೆ, ಇಲ್ಲ, ನನಗೂನು ಈ ಶಿವನ ಅಂಶ ನಾವನ್ನ, ಶಿವನ ವೀರ್ಯವನ್ನು ನಾನು ತಗೊಳ್ತೇನೆ ಅಂತಂದರೆ ಈ ಹುಟ್ಟುವಂಥ ಮಗುವಿನ ಭಾಗದಲ್ಲಿ ನನಗೂ ಒಂದು ಭಾಗ ಬರಬೇಕು. ನಾನು ಈ ಶಿವನ ತೇಜಸ್ಸನ್ನು ಸ್ವೀಕಾರ ಮಾಡಿದ್ರಿಂದ, ಶಿವನಾಂಶವನ್ನು ನಾನು ತಗೊಂಡಿದ್ರಿಂದ, ಈ ಗರ್ಭವನ್ನು ನಾನು ಧರಿಸೋದ್ರಿಂದ ನನಗೆ ಗಂಗಾಸುತ ಆ ಹೆಸರು, ಇವನ ಹೆಸರಲ್ಲಿ ನನ್ನ ಹೆಸರು ಬರಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಆಯಿತು, ಹಾಗೆ ಆಗಲಿ ಅಂತೇಳಿ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿಯ ಜನನಕ್ಕೆ ಕಾರಣವಾಗಿರ್ತಕ್ಕಂಥ ಆ ವೀರ್ಯವನ್ನು ಗಂಗಾದೇವಿ ತಗೊಳ್ತಾಳೆ, ಗಂಗೆನಲ್ಲಿ ವಿಸರ್ಜನೆ ಮಾಡ್ತಾನೆ ಅಗ್ನಿದೇವ. ಆದರೆ ಗಂಗೆಯಲ್ಲಿ ತಗೊಂಡಂಥ ಗಂಗೆ ಕೈಯಲ್ಲಿ ಅದನ್ನು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಗಂಗೆನೇ ಖಾಲಿ ಆಗೋಗ್ತಾಳೆ. ಆ ಬಿಸಿಯ ಶಾಖಕ್ಕೆ ಗಂಗಾ ನದಿನೇ ಒಣಗೋಗುತ್ತೆ, ಸಮುದ್ರಗಳೆಲ್ಲ ನೀರಿಲ್ದಂಗೆ ಆಗೋಗುತ್ತೆ. ಗಂಗೆಗೆ ಆ ಬಿಸಿಯ ಶಾಖವನ್ನು ಗಂಗೆ ಕೈಯಲ್ಲೇನು ತಡೆಯೋಕ್ಕಾಗೋದಿಲ್ಲ. ಆವಾಗ ಮತ್ತೆ ಗಂಗಾದೇವಿ ಬ್ರಹ್ಮದೇವನ ಹತ್ರಕ್ಕೆ ಓಡ್ ಬರ್ತಾಳೆ. ಪರಮಾತ್ಮ, ನನ್ನ ದುರಹಂಕಾರಕ್ಕೆ, ನನ್ನ ಈ ಒಂದು ಇದಕ್ಕೆ ಕ್ಷಮಿಸಿಬಿಡು, ಶಿವನ ತೇಜಸ್ಸನ್ನು ನಾನು ಹಿಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಇದನ್ನು ಎಲ್ಲಾದರೂ ವಿಸರ್ಜನೆ ಮಾಡಬೇಕಲ್ಲ, ಎಲ್ಲಿ ವಿಸರ್ಜನೆ ಮಾಡಲಿ ಅಂತ ಹೇಳಿ ಕೇಳಿಕೊಂಡಾಗ ಬ್ರಹ್ಮದೇವರ ಒಂದು ನಿಮಿಷ ಯೋಚನೆ ಮಾಡಿ, ಆಯಿತು, ಇದನ್ನು ಯಮ ಹಿಮಾ ಹಿಮಾಲಯದ ತಪ್ಪಲಿನಲ್ಲಿ ಒಂದು ದರ್ಬೆ ಹುಲ್ಲುಗಳು ಬೆಳೆದಿರ್ತಕ್ಕಂಥ ದೊಡ್ಡ ಹುಲ್ಲಿನ ಒಂದು ದೊಡ್ಡ ತೋಪೆ ಇದೆ, ಆ ಜಾಗದಲ್ಲಿ ತಗೊಂಡೋಗಿ ಈ ವೀರ್ಯವನ್ನು ವಿಸರ್ಜನೆ ಮಾಡು ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾರೆ. ಆಗ ದ ಗಂಗಾದೇವಿ ಇದನ್ನೇನೋ ತಗೊಂಡೋಗಿ ವಿಸರ್ಜನೆ ಮಾ ಆಯಿತು, ನನ್ನ ಕೈಯಲ್ಲೇ ಇಟ್ಕೊಳ್ಳೋಕ್ಕಾಗಲಿಲ್ವಲ್ಲ, ಆದರೆ ಈ ವೀರ್ಯವನ್ನು ಆ ಭೂಮಿ ದರ್ಬೆಗಳ ಮೇಲೆ ಬೆಳೆದು ಹುಲ್ಲಿನ ಹುಲ್ಗಾವಲಿನಲ್ಲಿ ನಾನು ವಿಸರ್ಜನೆ ಮಾಡಿದ್ರೆ ಅದು ತಡೆಯುತ್ತಾ ಅಂತ ಹೇಳಿ ಕೇಳಿದಾಗ ಆಗ ಒಂದು ವಿಚಾರವನ್ನು ಮತ್ತೆ ಬ್ರಹ್ಮದೇವರು ಹೇಳ್ತಾರೆ, ಇಲ್ಲಮ್ಮ, ಆ ಹುಲ್ಲು ಬೆಳೆದಿರೋದೇ ತಾಯಿಯ ಸತೀದೇವಿಯ ಒಂದು ದೇಹದ ಭಾಗದಿಂದ ಅಂತಂದರೆ ಇದಕ್ಕೆ ಇನ್ನೂ ಒಂದು ಕತೆ ಇದೆ. ಆ ಸತೀದೇವಿಯ ಒಂದು ದೇಹದ ಭಾಗ ಆ ಜಾಗದಲ್ಲಿ ಬಿತ್ತಿದ್ರಿಂದ ಆ ದೇಹದ ತುಂಡುಗಳೇ ಹುಲ್ಲುಗಳಾಗಿ ಬೆಳೆದಿರೋದ್ರಿಂದ, ಆ ಪಾರ್ವತಿಯ ಅಂಶವೇ ಅದರಲ್ಲಿ ಇರೋದ್ರಿಂದ ನೀನು ಅದನ್ನು ತಗೊಂಡೋಗಿ ಅಲ್ಲಿ ಬಿಡು ಅಂತೇಳಿ. ಮತ್ತು ಇದೇ ವಿಚಾರವಾಗಿ ಇನ್ನೂ ಒಂದು ಕಥೆ ಇದೆ. ಹಿಂದೆ ಭಸ್ಮಾಸುರನ ಕಥೆ ಎಲ್ಲರಿಗೂ ಗೊತ್ತಿದೆ. ಭಸ್ಮಾಸುರ ಬಹಳ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಶಿವನಲ್ಲಿ ವರವನ್ನು ಕೇಳ್ಕೊಂಡಿರ್ತಾನೆ. ನಾನು ಯಾರ ತಲೆ ಮೇಲೆ ಕೈ ಇಟ್ಟರೆ ಅವ್ರು ಭಸ್ಮ ಆಗೋಗ್ಬೇಕು ಅಂತೇಳಿ ವರವನ್ನು ಕೇಳ್ಕೊಳ್ತಾನೆ. ಪರಮೇಶ್ವರ ಆಯಿತು ಅಂತೇಳಿ ವರವನ್ನು ಕೊಟ್ಟಿರ್ತಾನೆ. ಅವನು ಶಿವನ ಮೇಲೇ ಪ್ರಯೋಗ ಮಾಡೋಕ್ಕೆ ಹೋಗ್ತಾನೆ. ಶಿವ ತಪ್ಪಿಸ್ಕೊಂಡು ಹೊಟ್ಟೋಗ್ತಾನೆ. ಶಿವ ಅವನ ಕೈಗೆ ಸಿಗೋದಿಲ್ಲ. ಆ ಶಿವನಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಪಾರ್ವತಿ ದೇವಿ ಕೈಲಾಸದಲ್ಲಿ ಒಬ್ಬಳೇ ಇದ್ದು ವಿರಹ ವೇದನೆಯಿಂದ ಸಾವಿರಾರು ವರ್ಷಗಳ ಕಾಲ ತಾ ಶಿವನಿಗೋಸ್ಕರ ಕಾದು ಕಾದು ತನ್ನ ದೇಹವನ್ನು ನಶಿಸಿ ಹೋಗುತ್ತೆ. ಆ ನಶಿಸಿ ಹೋದಂಥ ಸಂದರ್ಭದಲ್ಲಿ ದೇಹ ಭಾಗಗಳು, ಆ ತಾಯಿಯ ದೇಹದ ಭಾಗಗಳು ಆ ಹುಲ್ಲು ಹಿಮಾಲಯದ ತಪ್ಪಲಿನಲ್ಲಿ ಬೀಳುತ್ತೆ. ಆ ಬಿದ್ದಂಥ ಜಾಗವೇ ಹುಲ್ಲುಗಳಾಗಿ ದರ್ಬೆಗಳಾಗಿ ಬೆಳೆಯುತ್ತೆ. ಆ ಬೆಳೆದಂಥ ಪಾರ್ವತಿಯ ಅಂಶ ಅಲ್ಲಿರೋದ್ರಿಂದ ಮತ್ತೆ ಆ ವೀರ್ಯವನ್ನು ತಗೊಂಡೋಗಿ ಇರೋದ್ರಿಂದ ನೀನು ಅಲ್ಲಿ ತಗೊಂಡೋಗಿ ಆ ವೀರ್ಯವನ್ನು ಅಲ್ಲಿ ಬಿಟ್ಬಿಡು. ಅದು ಪಾರ್ವತಿ ಒಬ್ಬಳೇ ಆ ವೀರ್ಯವನ್ನು ತೆಗೆದು ಗರ್ಭಧರಿಸೋದಕ್ಕೆ ಸಾಧ್ಯ, ಇನ್ಯಾರಿಂದಾನೂ ಸಾಧ್ಯ ಇಲ್ಲ ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾರೆ. ಗಂಗಾದೇವಿ ಆ ವೀರ್ಯವನ್ನು ತಗೊಂಡೋಗಿ ಮತ್ತೆ ಅದೇ ಯಮ ಹಿಮಾಲಯದ ತಪ್ಪಲಿನಲ್ಲಿ ಬೆಳೆದಿರ್ತಕ್ಕಂಥ ಆ ಹುಲ್ಲುಗಾವಲಿಗೆ ಸರವಣ ಭವ ಅಂತ ಹೇಳಿ ಹೆಸರು ಬರುತ್ತೆ. ಮೊದಲಿಂದಾನೂ ಅದಕ್ಕೆ ಹೆಸರು ಸರವಣ ಭವ ಅಂತಾನೆ, ಈಗಲೂ ಇದೆ.
ಅಂದ್ರೆ ಇವಾಗಲೂ ಇದೆಯಾ ಗುರುಗಳೇ ಆ ಸ್ಥಳ?
ಆ ಹಿಮಾಲಯದ ತಪ್ಪಲಿನಲ್ಲಿ ಆ ಜಾಗದಲ್ಲಿ ಆ ದೇಹವನ್ನು, ಆ ವೀರ್ಯವನ್ನು ಅಲ್ಲಿ ಬಿಟ್ಬಿಡು. ಆ ಪಾರ್ವತಿಯ ದೇಹದ ಅಂಶ ಅಲ್ಲಿರೋದ್ರಿಂದ ಆ ಹುಲ್ಲುಗಾವಲಿನಲ್ಲಿ ಆ ತಾಯಿ ಬರೆಸ್ತಾಳೆ ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ. ಆ ಹೇಳಿದಂಥ ಸಂದರ್ಭದಲ್ಲಿ ಬ್ರಹ್ಮದೇವರು ಹೇಳಿದ ಮಾತಿನ ಪ್ರಕಾರವಾಗಿ ಗಂಗಾದೇವಿ ಆ ವೀರ್ಯವನ್ನು ತಗೊಂಡೋಗಿ ಆ ಹುಲ್ಲುಗಾವಲಿನ ಮೇಲೆ ಬಿಟ್ಬಿಡ್ತಾಳೆ ಆ ವೀರ್ಯವನ್ನು. ಆ ಬಿಟ್ಟಂಥ ಜಾಗದ ಹೆಸರೇ ಸರವಣ ಭವ ಅಂತ ಹೇಳಿ. ಆ ಶರವಣ ಭವ ಅಂತ ಆ ಪರಮಾತ್ಮನಿಗೆ ಹೆಸರು ಬರೋದಕ್ಕೆ ಕಾರಣವೇ ಆ ಆ ಹುಲ್ಲುಗಾವಲಿನ ಮೇಲೆ ವೀರ್ಯ ಬಿದ್ದಿದ್ದರಿಂದ, ಅಲ್ಲಿ ಆ ಪರಮಾತ್ಮ ಆವಿರ್ಭಾವವಾಗಿದ್ದರಿಂದ ಅದಕ್ಕೆ ಆ ಹುಲ್ಲುಗಾವಲಿನಲ್ಲಿ ಆ ಮನುಷ್ಯ, ಆ ಪರಮಾತ್ಮ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿದ್ರಿಂದ ಆ ಸ್ವಾಮಿಗೆ ಶರವಣ ಭವ ಅನ್ನತಕ್ಕಂಥ ಒಂದು ಹೆಸರು ಬರುತ್ತೆ. ಹಾಗೆ ಈ ಶರಣಭ ಆ ಶರಣ ಶರವಣ ಭವ ಅನ್ನತಕ್ಕಂಥ ಹುಲ್ಲುಗಾವಲಿನ ಮೇಲೆ ಬಿದ್ದಿದ್ರಿಂದ ಸ್ವಾಮಿಯು ಅಲ್ಲಿ ಜನನವಾಗತ್ತೆ. ಆ ಸಂದರ್ಭದಲ್ಲಿ ದೇವತೆಗಳ ಸ್ವಾಮಿಯ ಜನನವಾಗೋಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಕಾಲಾನಂತರದಲ್ಲಿ ಆ ಹುಲ್ಲುಗಾವಲಿನಲ್ಲಿ ಆ ಶಿವನ ವೀರ್ಯ ಬಿದ್ದಿದ್ದರ ಜಾಗದಲ್ಲಿ ಈ ಪಾರ್ವತಿಯ ದೇಹ ಬಿದ್ದಂಥ ಜಾಗದಲ್ಲಿ ಅದು ಹುಲ್ಲುಗಾವಲ ಹುಲ್ಲಾಗಿ ಬೆಳೆದು, ತದನಂತರದಲ್ಲಿ ಆ ಹುಲ್ಲು ಆ ಹುಲ್ಲಿನ ಮೇಲೆ ಶಿವನ ವೀರ್ಯ ಬಿದ್ದಿದ್ರಿಂದ ಆ ಶಿವಪಾರ್ವತಿಯ ಸಂಯೋಗದ ಸಂ ಕಾರಣದಿಂದ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಆವಿರ್ಭಾವವಾಗತ್ತೆ. ಆ ಆವಿರ್ಭಾವವಾದಂತಹ ಸಂದರ್ಭದಲ್ಲಿ ಬ್ರಹ್ಮದೇವರ ವಿಷಯ ಗೊತ್ತಾಗಿ ಆ ಬ್ರಹ್ಮದೇವರೇ ಮೊದಲು ಹೋಗಿ ಸುಬ್ರಹ್ಮಣ್ಯನ ಕಾಣ್ತಾರೆ. ಆ ಮಗುವನ್ನು ನೋಡಿದವರು ಮೊದಲು ಸುಬ್ರ ಬ್ರಹ್ಮದೇವರೇ, ಆ ಸುಬ್ರಹ್ಮಣ್ಯ ಸ್ವಾಮಿಯ ಮಗುವನ್ನು ಹುಟ್ಟಿದಾಗ. ಸರಿ, ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟುತ್ತಾನೆ. ಆ ಹುಟ್ಟಿದ ವಿಚಾರವನ್ನು ಈಶ್ವರನಿಗೆ ತಿಳಿಸಬೇಕು ಅಂತೇಳಿ ದೇವತೆಗಳೆಲ್ಲ ಬಹಳ ಸಂತೋಷದಿಂದ ಕೊಂಡಾಡಿ ವಿಜಯೋತ್ಸವವನ್ನು ಆಚರಣೆ ಮಾಡಿ ಹೋಗಿ ಪರಮೇಶ್ವರನಲ್ಲಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಪರಮೇಶ್ವರ, ಈ ರೀತಿ ನಿನ್ನ ಅಂಶದಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಗಿದೆ, ಹಾಗಾಗಿ ನೀನು ಬರಬೇಕು, ಮಗುವನ್ನ ನೋಡಬೇಕು ಅಂತ ಹೇಳಿ ಹೇಳಿದಾಗ ಅಲ್ಲಿವರೆಗೂ ಪಾರ್ವತಿ ದೇವಿಗೆ ಈ ವಿಚಾರ ತಿಳಿದಿರೋದಿಲ್ಲ. ತನ್ನ ಮ ತನ್ನ ವೀರ್ಯವನ್ನು ದೇವತೆಗಳು, ತನ್ನ ಗಂಡನ ವೀರ್ಯವನ್ನು ದೇವತೆಗಳು ತಗೊಂಡೋಗಿದ್ದಾರೆ, ಅದರಿಂದ ಮಗು ಆಗಿದೆ ಅನ್ನೋ ವಿಚಾರವೇ ತಾಯಿಗೆ ಗೊತ್ತಾಗೋದಿಲ್ಲ ಪಾರ್ವತಿ ದೇವಿಗೆ. ಆ ಸಂದರ್ಭದಲ್ಲಿ ಪಾರ್ವತಿ ದೇವಿ ಬರ್ತಾಳೆ, ಬಂದು ಮಗುವನ್ನು ನೋಡ್ತಾಳೆ. ಪೂರ್ತಿ ತಾಯಿ ಸ್ವರೂಪದಲ್ಲೇ ಆ ಪರಮೇ ಆ ಪರಮೇ ತಾಯಿ ತಂದೆಯ ಸ್ವರೂಪದಲ್ಲೇ ಆ ಪರಮೇಶ್ವರ ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲಿರ್ತಾನೆ. ಅವನು ಪೂರ್ತಿ ಪಾರ್ವತಿ ದೇವಿ ರೀತಿಯಲ್ಲೇ ಇರ್ತಾನೆ. ಅಂದರೆ ಮುಖ ಮುಖ ಮುಖಚರ್ಯಗಳೆಲ್ಲವೂ, ದೇಹದ ಅವಿರ್ ಭಾಗಗಳೆಲ್ಲವೂ ತಾ ಸಹ ಪಾರ್ವತಿ ದೇವಿಯನ್ನೇ ಹೋಲ್ತಾ ಇರುತ್ತೆ. ಕಣ್ಣು, ಮೂಗು, ಕಿವಿ, ಬಾಯಿ, ಆ ಮುಖಚರ್ಯೆ ಏನಿರುತ್ತೆ ಆ ಮುಖಚರ್ಯೆ ಪೂರ್ತಿಯಾಗಿ ಪಾರ್ವತಿ ದೇವಿ ಥರಾನೇ ಇರ್ತಾನೆ ಸುಬ್ರಹ್ಮಣ್ಯ ಸ್ವಾಮಿ. ನೋಡಲು ಅಷ್ಟು ಸುಂದರವಾಗಿರ್ತಾನೆ, ಬಹಳ ಬಲಾಢ್ಯನಾಗಿರ್ತಾನೆ, ಬಹಳ ಸುಂದರವಾದಂಥ ಮಗು, ಬೆಳ್ಳಿಗೆ ಒಳ್ಳೆ ಕ ಹೇಗೆ ಹೇಳ್ತೀವಿ, ಚಿನ್ನಾಭರಣ ಹೊಳೆದಂಗೆ ಆ ಮುಖ ಹೊಳಿತಾ ಇರುತ್ತೆ. ಸೂರ್ಯ ಸಾವಿರ ಜನ ಸೂರ್ಯ ತೇಜಸ್ಸರು ಸೂರ್ಯರು ಸೇರಿದ್ರೆ ಯಾವ ತೇಜಸ್ಸು ಉತ್ಪತ್ತಿ ಆಗುತ್ತೆ ಅಷ್ಟು ತೇಜಸ್ಸು ಆ ಸುಬ್ರಹ್ಮಣ್ಯನಲ್ಲಿ, ಆ ಒಂದು ಸುಬ್ರಹ್ಮಣ್ಯನಲ್ಲಿ ಕಾಣಕ್ಕೆ ಶುರುವಾಗುತ್ತೆ. ಒಂದು ಸಾವಿರ ಜನ ಸೂರ್ಯರು ಸೇರಿದ್ರೆ ಎಷ್ಟು ತೇಜಸ್ಸು ಉತ್ಪತ್ತಿಯಾಗುತ್ತೋ ಅಷ್ಟು ತೇಜಸ್ಸು ಆ ಸುಬ್ರಹ್ಮಣ್ಯ ಮುಖದಲ್ಲಿ ಕಾಣುತ್ತೆ. ಅದೇ ರೀತಿಯಾಗಿ ಆ ಸ್ಥಳದಲ್ಲಿ ಆ ಮಗುವನ್ನು ನೋಡಿದಂಥ ಪಾರ್ವತಿ ದೇವಿಗೆ ಬಹಳ ಸಂತೋಷ ಆಗುತ್ತೆ. ಇದೇ ನನ್ನ ಮಗುನೇ ಇದು ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ ಬಹಳ ಸಂತೋಷಪಟ್ಟು ಆವಾಗ ಒಂದು ಕೋಪ ಬರುತ್ತೆ. ಏನಂತಂದರೆ, ನನ್ನ ಗಂಡನ ವೀರ್ಯನ ಇನ್ನೊಬ್ಬರು ಹೇಗೆ ಧರಿಸೋದಕ್ಕೆ ಸಾಧ್ಯ? ನಾನು ಆ ಹೆಂಡತಿಯಾಗಿ ಪತ್ನಿಯಾಗಿ ನಾನು ಧರಿಸಬೇಕಾಗಿರ್ತಕ್ಕಂಥ ವೀರ್ಯವನ್ನು ನಾನು ಧರಿಸಿ, ಆ ತೇಜಸ್ಸನ್ನು ಆ ವೀರ್ಯವನ್ನು ನಾನು ಧರಿಸಿ, ನಾನು ಗರ್ಭ ನಾನು ಗರ್ಭವತಿಯಾಗಿ ನನ್ನ ಪುತ್ರನನ್ನು ನಾನು ಹೇಳಬೇಕೇ ಬಿಟ್ಟರೆ ಈ ನನ್ನ ವೀರ್ಯವನ್ನು ಬೇರೆ ಯಾರು ತಗೊಂಡು ಹೇಗೆ ಹೋಗೋದಕ್ಕೆ ಸಾಧ್ಯ? ಇವರು ದೇವತೆಗಳು ಯಾಕೆ ನನಗೆ ಈ ರೀತಿ ಮೋಸ ಮಾಡಿದ್ರು, ನನಗೆ ಗೊತ್ತಿಲ್ಲದ ಹಾಗೆ ಈ ರೀತಿ ಯಾಕೆ ಮಾಡಿದ್ರು ಅಂತ ಹೇಳಿ ಬ ತಾಯಿಗೆ ಬಹಳ ಕೋಪ ಬರುತ್ತೆ. ಆವಾಗ ಆವಾಗ ಭೂದೇವಿ ಮೊದಲು ಯಾರು ವೀರ್ಯವನ್ನು ತಗೊಂಡಿದ್ದು ಅಂತಂದರೆ ಭೂದೇವಿ ಅಂತ ವಿಷಯ ಗೊತ್ತಾಗಿ ಭೂದೇವಿಗೆ ಒಂದು ಶಾಪವನ್ನು ಸಹ ಕೊಡ್ತಾಳೆ ಪಾರ್ವತಿ ದೇವಿ. ನಿನಗೆ ನೂರಾರು ಜನ ಗಂಡಂದ್ರಾಗೋಗ್ಲಿ, ಸಾವಿರಾರು ಜನ ನಿನಗೆ ಗಂಡಂದ್ರಾಗಿ ನಿನ್ನ ಹೆಸರಿನ ಜೊತೆ ಸೇರಿಕೊಳ್ಳಿ ಅಂತೇಳಿ ಭೂದೇವಿಗೆ ಶಾಪವನ್ನು ಕೊಡ್ತಾಳೆ. ಅಂತಂದರೆ ಇವಾಗ ಭೂಪತಿ ಅಂತ ಹೇಳ್ತೀವಿ, ಈ ಭೂಮಿಗೆ ರಾಜ ಅಂತ ಹೇಳ್ತೀವಿ, ಅಥವಾ ಈ ಭೂಮಿಯ ಒಡೆಯ ಅಂತ ಹೇಳ್ತೀವಿ. ಈ ರೀತಿಯಾಗಿ ಎಷ್ಟು ಜನ ಒಡೆಯರು, ಎಷ್ಟು ಜನ ರಾಜರು ಈ ಭೂಮಿಯನ್ನು ಆಳ್ತಕ್ಕಂಥವ್ರೆಲ್ಲರೂ ಭೂಪತಿಗಳೇ ಆಗಿ ಹೋಗಿರ್ತಾರೆ, ಎಲ್ಲರೂ ಅವಳ ಗಂಡಂದ್ರೆ ಆಗೋಗ್ತಾರೆ. ಆ ರೀತಿಯಾಗಿ ನಿನಗೆ ಸಾವಿರಾರು ಜನ ಗಂಡಂದ್ರಾಗೋಗ್ಲಿ ಅಂತ ಹೇಳಿ ಭೂತಾಯಿ ಶಾಪವನ್ನು, ಭೂತಾಯಿಗೆ ಪಾರ್ವತಿ ದೇವಿ ಶಾಪವನ್ನು ಕೊಡ್ತಾಳೆ. ಅದೇ ರೀತಿಯಾಗಿ ದೇವತೆಗಳಿಗೂ ಒಂದು ಶಾಪವನ್ನು ಕೊಡ್ತಾಳೆ ಜಗನ್ಮಾತೆ ಪಾರ್ವತಿ ದೇವಿ. ಇನ್ನು ಮುಂದೆ ನಿಮ್ಮ ನೀವು ನನಗೆ ನನ್ನ ಗಂಡನ ವೀರ್ಯವನ್ನು ಧರಿಸಿ, ನನ್ನ ಗಂಡ ನನಗೆ ಮಾತ್ರ ಸ್ವಂತವಾಗಿರ್ತಕ್ಕಂಥ, ನನಗೇ ಸ್ವಂತವಾಗಿರ್ತಕ್ಕಂಥ ವೀರ್ಯವನ್ನು ನೀವು ಎಲ್ಲರೂ ಅದನ್ನು ಬಳಕೆ ಮಾಡಿ ಪರ ಇದರಿಂದ ಮಾಡಿ ನನ್ನ ಮಗನಿಂದ ನನ್ನನ್ನು ದೂರ ಮಾಡಿದ್ರಿಂದ ನಿಮಗೆ ನಿಮ್ಮ ಇನ್ನು ಮುಂದೆ ನಿಮಗೆ ದೇವತೆಗಳಿಗೆ ಯಾರಿಗೂ ಸಂತಾನವಿಲ್ಲದೆ ಹೋಗಲಿ, ನಿರ್ವೀರ್ಯರಾಗೋಗೋ ಹೊಟ್ಟೋಗಿ ನಿಮ್ಗೆ ಇನ್ನು ಮುಂದೆ ನಿಮ್ಗೆ ಸಂತಾನವೇ ಆಗಬಾರ್ದು ಅನ್ನತಕ್ಕಂಥ ಶಾಪವನ್ನು ಜಗನ್ಮಾತೆ ಪಾರ್ವತಿ ದೇವಿ ದೇವತೆಗಳಿಗೂ ಕೊಡ್ತಾರೆ. ಹಾಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದರೆ, ಆ ಕಾಲದಿಂದ ಈ ಕಾಲದವರೆಗೂ ನೂರಾರು ಯುಗಗಳು, ಚತುರ್ಯುಗಗಳು, ನಾ ಸುಮಾರು ಸಾವಿರ ಚತುರ್ಯುಗಗಳು ಮುಗಿದೋಗಿದೆ. ಆದ್ರೂ ಇವತ್ತುಗಳು ಮೂವತ್ತ್ಮೂರು ಕೋಟಿನೇ ಇದೆ ದೇವತೆಗಳ ಸಂಖ್ಯೆ, ಅದು ಇನ್ಕ್ರೀಸೇ ಆಗಲಿಲ್ಲ. ಅಂತಂದರೆ ಸಂಖ್ಯೆ ಬೆಳೆಯಲೇ ಇಲ್ಲ.
ಆ ಶಾಪದ ಪರಿಣಾಮ
ದೇವತೆಗಳ ಪಾರ್ವತಿ ದೇವಿಯ ಶಾಪದ ಪರಿಣಾಮವಾಗಿ ಇವತ್ತಿಗೂ ಯಾವ ದೇವತೆಗಳಿಗೂ ಮಕ್ಕಳಿಲ್ಲ. ಅದಕ್ಕೆ ಕಾರಣ ಪಾರ್ವತಿ ದೇವಿ ಕೊಟ್ಟಂಥ ಶಾಪ. ಹಾಗಾಗಿ ಆ ಪಾರ್ವತಿಯ ಶಾಪದ ಪರಿಣಾಮವಾಗಿ ದೇವತೆಗಳಿಗೆ ಯಾರಿಗೂ ಮಕ್ಕಳಾಗೋದಿಲ್ಲ. ಮತ್ತು ಈ ಇದೇ ರೀತಿಯಾಗಿ ದೇ ಆ ಅಗ್ನಿದೇವರಿಗಾಗಲಿ ಅಥವಾ ಬ ಗಂಗೆಗಾಗಲಿ ಎಲ್ಲರಿಗೂ ಸೇರಿಸಿ ಶಾಪವನ್ನು ಕೊಟ್ಟಿದ್ದರಿಂದ ತಾಯಿಗೆ ಬಹಳ ಕೋಪ ಉಂಟಾಗಿ ಆ ಶಾಪವನ್ನು ಕೊಡ್ತಾಳೆ. ದೇವರಿಗೆಲ್ಲ ನಿರ್ವಿ ದೇವತೆಗಳೆಲ್ಲ ನೀವು ನಿರ್ವೀರ್ಯರಾಗೊಟ್ಟೋಗಿ ನಿಮ್ಗೆ ಇನ್ನು ಮುಂದೆ ನಿಮ್ಗೆ ಯಾವುದೇನೋ ನಿಮ್ಮ ಸಂಖ್ಯೆನೇ ಬೆಳಿಬಾರ್ದು, ನಿಮಗೆ ಮಕ್ಕಳೇ ಆಗಬಾರ್ದು ಅನ್ನತಕ್ಕಂಥ ಶಾಪವನ್ನು ಪಾರ್ವತಿ ದೇವಿ ಕೊಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಬ್ರಹ್ಮದೇವರು ಬಂದು ಶಿವನ ವೀರ್ಯದಿಂದ ಹುಟ್ಟಿರ್ತಕ್ಕಂಥ ಆ ಸುಬ್ರಹ್ಮಣ್ಯನಿಗೆ ಸ್ಕಂದ ಶಿವನ ವೀರ್ಯ ಸ್ಖಲನವಾಗಿದ್ದರಿಂದ ಅವನಿಗೆ ಸ್ಕಂದ ಅನ್ನತಕ್ಕಂಥ ಒಂದು ಹೆಸರು ಬರುತ್ತೆ. ಸ್ಕಂದ ಅನ್ನತಂತಂದರೆ ಶಿವನ ವೀರ್ಯ ಸ್ಖಲನವಾಗಿದ್ದರಿಂದ ಅವನಿಗೆ ಸ್ಕಂದ ಅನ್ನತಕ್ಕಂಥ ಹೆಸರು ಬಂದಿರೋದು. ಆ ಸ್ಕಂದ ಅಂತಂದರೆ ಅದೇ ಅರ್ಥ. ಶಿವನ ವೀರ್ಯ ಸ್ಖಲನದಿಂದ ಹುಟ್ಟಿದ್ರಿಂದ ಅವನಿಗೆ ಸ್ಕಂದ ಅಂತ ಹೇಳಿ ಕರ್ತಾ ಕರೀತಾರೆ. ಹಾಗೇನೆ ಆ ಮಗುವನ್ನು ನೋಡಿ ಬಹಳ ಸಂತೋಷ ಪಡ್ತಾಳೆ ಪಾರ್ವತಿ ದೇವಿ, ನನಗೊಬ್ಬ ನನ್ನ ಗಂಡನಿಂದ ಇಂತಹ ಒಂದು ಮಗು ಬಂತಲ್ಲ ಅಂತ ಹೇಳಿ ಬಹಳ ಸಂತೋಷಪಟ್ಟು ಆ ಮಗುವನ್ನು ಬ್ರಹ್ಮದೇವರು ಈ ಮಗುಗೆ ಏನು ಮಾಡೋದು, ಹಾಲು ಕುಡಿಸ್ಬೇಕಲ್ಲ, ಈ ಮಗುನ ಸಾಕಬೇಕಲ್ಲ, ಯಾಕೆ ಅಂತಂದರೆ ತಾರಕಾಸುರನಿಗೆ ಈ ಮಗುವಿನ ಆವಿರ್ಭಾವ ಆಗಿರ್ತಕ್ಕಂಥ ವಿಚಾರ ಗೊತ್ತಾಗಬಾರದು ಅನ್ನೋ ಕಾರಣಕ್ಕೋಸ್ಕರ ಗೌಪ್ಯವಾಗಿ ಮಗುವನ್ನು ಪಾಲನೆ ಪೋಷಣೆ ಮಾಡ್ತಾ ಬರ್ತಾರೆ. ಅಂತಂದರೆ ಎಲ್ಲಿ ಬೆಳೆಸೋದು? ಸರಿ, ಆ ಸಂದರ್ಭದಲ್ಲಿ ಆಕಾಶದಲ್ಲಿ ನಕ್ಷತ್ರಗಳು ಅಂದರೆ ಕೃತಿಕಾದಿ ನಕ್ಷತ್ರಗಳು, ಆರು ಜನ ಕೃತಿಕಾ ನಕ್ಷತ್ರೆಯರು ಆರು ಜನ. ಆ ಆರು ಜನ ಸಂಚಾರ ಮಾಡ್ತಾ ಇರ್ತಾರೆ. ಅವ್ರು ನೋಡ್ತಾರೆ, ನೋಡಿಬಿಟ್ಟು ಮಗುವನ್ನು ನೋಡಿ ಆ ಮಗುವನ್ನು ನೋಡಬೇಕು ಅಂತ ಹೇಳಿ ಮೇಲಿಂದ ಕೆಳಗೆ ಇಳಿದು ಬರ್ತಾರೆ. ಅದನ್ನು ನೋಡಿದಂಥ ಬ್ರಹ್ಮದೇವರು ಹೇಳ್ತಾರೆ, ಅಮ್ಮ ನೀವೇ ಈ ಆರು ಜನ ಕ ಕೃತಿಕೆಯರಿಗೆ ಹೇಳ್ತಾರೆ, ನೀವು ಈ ಮಗುವಿಗೆ ಸ್ತನ್ಯಪಾನ ಮಾಡಿ ಮಗುವನ್ನು ಒಂದು ಹಂತದವರೆಗೂ ಬೆಳೆಸಿದ ನಂತರ ಕರ್ಕೊಂಬನ್ನಿ ಅಂತೇಳಿ ಬ್ರಹ್ಮದೇವರು ಹೇಳಿದಾಗ ಆ ಕಾರ್ತಿಕೆ ಆ ಕೃತಿಕಾದಿ ಆರು ಜನ ನಕ್ಷತ್ರ ದೇವತೆಗಳು ಕೇಳ್ಕೊಳ್ತಾರೆ, ನಾವು ಸ್ತನ್ಯಪಾನವೇನೋ ಮಾಡ್ತೇವೆ, ಆದರೆ ನಮಗೇನು ಉಪಯೋಗ? ನಮಗೆ ಈ ತಾಯಿ ಸ್ಥಾನವನ್ನು ಪರಮೇಶ್ವರ ಸುಬ್ರಹ್ಮಣ್ಯ ಸ್ವಾಮಿಗೆ ತಾಯಿ ಸ್ಥಾನವನ್ನು ಕೊಡಬೇಕು, ಕೊಟ್ಟಾಗ ಮಾತ್ರ ನಾವು ಸ್ತನ್ಯಪಾನ ಮಾಡಿಸ್ತೀವಿ ಅಂತ ಹೇಳಿ ಹೇಳಿದಾಗ, ಆಯಿತು ಹಾಗೆ ಆಗಲಿ, ನಿಮ್ಮ ಹೆಸರಿನಿಂದಾನೇ ಅವನ್ನ ಕರೆಯೋಣ ಅಂಥೇಳಿ ಆ ಕೃತಿಕೆಯರು, ಮಗು ಒಂದೇ ಇರುತ್ತೆ ಆದರೆ ಆರು ಜನನೂ ಸ್ತನ್ಯಪಾನ ಮಾಡಿಸ್ಬೇಕು ಅಂತೇಳಿ ಉತ್ಸುಕರಾಗ್ತಾರೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಏನು ಮಾಡೋದು ಅಂದಾಗ ಸುಬ್ರಹ್ಮಣ್ಯನೇ ತನ್ನ ಮಗುವೆ ಮಗುವೇ ಮಗುವಿಗೆ ಆರು ತಲೆಗಳು ಉತ್ಪತ್ತಿಯಾಗುತ್ತೆ. ಆರು ಜನ ತಾಯಂದಿರಿಗೂ ಆರು ತಲೆಗಳಲ್ಲಿ ಆರು ಜನನೂ ಹಾಲು ಕುಡಿಸ್ತಾರೆ. ನನಗೆ ಸಿಗ್ಲಿಲ್ವಲ್ಲ, ನನಗೆ ಸಿಗ್ಲಿಲ್ವಲ್ಲ ಅಂತ ಹೇಳಿ ಅವರು ಬೇಸರ ಪಟ್ಕೊಂಡಾಗ ಸುಬ್ರಹ್ಮಣ್ಯ ಸ್ವಾಮಿ ಆರು ಮುಖಗಳ ಮುಖಾಂತರ ಆ ತಾಯಿಯರ ಸ್ತನ್ಯಪಾನವನ್ನು ಮಾಡ್ತಾನೆ.
ಗಿರಿನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ.